ಸ್ಕ್ರೀನ್ ಶಾಟು ಕೂಡ ನಾನು ನಿಮಗೆ ಸೈಡಲ್ಲಿ ಹಾಕಿರ್ತೀನಿ. ಇದು ಬರೀ ಜಸ್ಟ್ ಈ ತಿಂಗಳು ಫೇಸ್ಬುಕ್ಕಿಂದ ರೆವೆನ್ಯೂ ಜನರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಯೂಟ್ಯೂಬಿಂದ ಅರ್ನ್ ಮಾಡ್ತಾ ಇದ್ದೀರಾ. Hey guys, welcome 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 back. ನಮ್ಮ ದಿನ ದಿನದ ಪ್ರಯಾಣ, ಸ್ವಲ್ಪ ಮಜಾ, ಸ್ವಲ್ಪ ಕಷ್ಟ, ಸ್ವಲ್ಪ ಸ್ನೇಹದ ಸಂಬಂಧ, ಈ ರೀತಿಯಾಗಿ ಸಾಗ್ತಾ ಇರುತ್ತೆ. ನೀವು ಕೂಡ ನೋಡ್ತಾ ಇರಿ. ನಾಳೆಯಿಂದ ಡೈಲಿ ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾಳೆಯಿಂದ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ನಾಡಿದ್ದಿಂದ ಅಪ್ಲೋಡ್ ಆಗುತ್ತೆ. ಇದು ಕಂಟಿನ್ಯೂಯಸ್ ಆಗಿ ನಡ್ಕೊಂಡು ಹೋಗುತ್ತೆ. ರೀಸೆಂಟಾಗಿ ನಾನು ಒಂದಷ್ಟು ದಿವಸ ಡೈಲಿ ಲಾಗ್ಸ್ನ ಮಾಡಿದ್ದೆ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. Because ಅದು ಏನಾಗಿತ್ತು ಅಂದರೆ, ಆಲ್ ಕರ್ನಾಟಕ ಟೂರ್ ಮಾಡಿದಾಗ ಒಂದಷ್ಟು ವೀಡಿಯೋಸ್ನ ಶೂಟ್ ಮಾಡಿದ್ನಲ್ಲ, ಆ ವೀಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿತ್ತು. ಹೀಗಾಗಿ ಆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದಂಗೆ ಡೈಲಿ ಲಾಗಿಂಗ್ನ ಸ್ಟಾಪ್ ಮಾಡಿದೆ. ಆದರೆ ಸದ್ಯಕ್ಕೆ ಆಲ್ ಕರ್ನಾಟಕ ಟೂರ್ ಹೋಗಿದ್ದಂಥ ಎಲ್ಲ ವೀಡಿಯೋಸು ಅಪ್ಲೋಡ್ ಆಗಿದೆ. ಇನ್ನು ಮ್ಯಾಕ್ಸಿಮಮ್ ಅಂದರೆ ಸೆವೆನ್ ಟು ಏಯ್ಟ್ ವೀಡಿಯೋಸ್ ಅಷ್ಟೇ ಬಾಕಿ ಇರೋದು. ಅಂದರೆ ಮೈಸೂರೆಲ್ಲ ಕಂಪ್ಲೀಟ್ ಆಗಿದೆ. ಮಂಡ್ಯ, ಚಾಮರಾಜನಗರ, ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಇಷ್ಟು ಅಪ್ಲೋಡ್ ಮಾಡಬೇಕು. ತುಮಕೂರು ತುಮಕೂರನ್ನು ಸೇರಿಸಿ ಇಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಬೇಕು. ಒಂದೊಂದು ಪ್ಲೇ ಒಂದೊಂದು ಡಿಸ್ಟಿಕ್ಕಲ್ಲಿ ಒಂದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ ಮೇನ್ ಪ್ಲೇಸ್ಗೆ ಹೋಗಿ. Because last ಟೈಮಲ್ಲಿ ನಾನು ಸ್ವಲ್ಪ ಹರಿ ಮಾಡಿದೆ. ಏನಕ್ಕಂದರೆ ಸ್ವಲ್ಪ ಮನೆಯಲ್ಲಿ ಮೆಡಿಕಲ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ಮನೆಗೆ ಹೋಗಬೇಕಾಗಿತ್ತು ಅರ್ಜೆಂಟಾಗಿ. ಈ ಕಾರಣಕ್ಕೆ ಸ್ವಲ್ಪ ಅದನ್ನು ಹರಿ ಮಾಡಿ ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ಪ್ಲೇಸ್ನ ಮಾಡಿ ಕಂಪ್ಲೀಟ್ ಮಾಡಿದೆ. ಏನಕ್ಕಂದರೆ ನನಗೆ ಅದನ್ನು ಮಧ್ಯದಲ್ಲಿ ಬಿಡೋದಕ್ಕೆ ಇಷ್ಟ ಇರಲಿಲ್ಲ. ಒಂದೇ ಸ್ಟ್ರೆಚಲ್ಲಿ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದೀನಿ ಅಂದರೆ ಒಂದೇ ಸ್ಟ್ರೆಚಲ್ಲಿ ಮುಗಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಆ ಥರ ಮಾಡಿದ್ದದು. ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಎಷ್ಟೆಲ್ಲ ಖರ್ಚಾಯಿತು ಆ ಒಂದು ಆಲ್ ಕರ್ನಾಟಕ ಟೂರ್ಗೆ ಅಂತ ಹೇಳ್ಬಿಟ್ಟು, ಅದಕ್ಕೆಲ್ಲ ದುಡ್ಡು ಹೇಗೆ ಹೊಂದಿಸಿದ್ರಿ, ಅದೆಲ್ಲ ಖರ್ಚನ್ನ ಯಾರು ನೋಡಿಕೊಂಡ್ರು, ನಿಮ್ಗೇನಾದರೂ ಅರ್ನಿಂಗ್ ಸೋರ್ಸ್ ಇದೆಯಾ, ಯೂಟ್ಯೂಬಿಂದ ಅರ್ನ್ ಮಾಡ್ತಾ ಇದ್ದೀರಾ, ಅದರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೀರಾ, ಈ ಥರ ಎಲ್ಲ ಅಂದ್ಕೊಂಡಿದ್ದೀರಾ ತುಂಬ ಜನ. ಸತ್ಯವಾಗ್ಲೂ ಇಲ್ಲಿವರೆಗೂ ಇರಲಿಲ್ಲ. ಸದ್ಯಕ್ಕೆ ತಮ್ಮನೇಲೂ ಟೈಟಲು ಎಲ್ಲ ನೋಡಿರ್ತೀರ, ನನಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಮುಂಚೆ ಆಲ್ ಕರ್ನಾಟಕ ಟೂರ್ಗೆಲ್ಲ ಕೊಟ್ಟಿದ್ದು ನಮ್ಮ ಅಣ್ಣನೇ, ಅಂದರೆ ಮನೆಯಲ್ಲೇ ದುಡ್ಡು ಕೊಟ್ಟಿದ್ದು. ನಮ್ಮ ಅಣ್ಣಂಗೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು, ನಾನು ಈ ಥರ ಒಂದು ಟೂರ್ ಮಾಡಬೇಕು, ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣ ಅದಕ್ಕೆ ಸಪೋರ್ಟ್ ಮಾಡಿ ಅದಕ್ಕೆ ಏನು ಬೇಕೋ ಎಲ್ಲ ಖರ್ಚು, ಅದಕ್ಕೆ ಬೇಕಾಗಿದ್ದು ಫೋನು, ಅದನ್ನೆಲ್ಲ ಅವರೇ ಕೊಡಿಸಿದ್ದು. ಆ ಟೈಮಲ್ಲಿ ಸ್ವಲ್ಪ ದುಡ್ಡು ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಇಪ್ಪತ್ತು ಸಾವಿರ ಕೊಟ್ಟು ಒನ್ ಪ್ಲಸ್ ಫೋನ್ನ ನನಗೆ ಬೈ ಮಾಡ್ತಾರೆ ನನಗೋಸ್ಕರ. ಅದನ್ನು ಬೈ ಮಾಡಿ ಅದನ್ನು ಕೊಟ್ಟು, ಹೋಗು ನೀನು ಆಲ್ ಕರ್ನಾಟಕ ಸುತ್ತಾಡ್ಕೊಂಡು ಬಾ, ಎಕ್ಸ್ಪ್ಲೋರ್ ಮಾಡು, ಬಟ್ ನೀನು ಜನಕ್ಕೆ ರೀಚ್ ಆಗ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೀನು ಎಕ್ಸ್ಪೀರಿಯನ್ಸ್ ಮಾಡು, ಆಲ್ ಕರ್ನಾಟಕನ ಸುತ್ತಿಯಲ್ಲ, ನೀನೊಂದು ಅನುಭವನ ತೊಗೊಂಡು ಬಾ, ನಿಂಗೆ ಗೊತ್ತಾಗುತ್ತೆ ಸಮಾಜ ಹೇಗಿದೆ, ಜಗತ್ತು ಯಾವ ರೀತಿ ನಡೀತಾ ಇದೆ, ಯಾ ನೀನು ಕಷ್ಟ ಅಂದ್ಕೊಂಡಿದ್ದಿಲ್ಲ, ನಿಂಗಿಂತ ಕಷ್ಟಪಡೋ ಜನ ಇದ್ದಾರೆ, ಈ ಥರ ಹೇಳ್ಬಿಟ್ಟು ನನಗೆ ಆಲ್ ಕರ್ನಾಟಕ ಟೂರ್ ಮಾಡೋದಕ್ಕೆ ಕಳಿಸಿದ್ದು. ಸತ್ಯವಾಗ್ಲೂ ಅವ್ರಿಗೆ ಯಾವುದೇ ರೀತಿಯಾಗಿರುವಂಥ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ವ್ಯೂಸ್ ಬರಲೇಬೇಕು ಅಥವಾ ಇದು ಚಾನಲ್ ರೀಚ್ ಆಗಲೇಬೇಕು ಜನಕ್ಕೆ ಅಂತ ಹೇಳ್ಬಿಟ್ಟು ಅವರಲ್ಲಿ ಯಾವ ರೀತಿಯಾಗಿರುವಂಥ ಎಕ್ಸ್ಪೆಕ್ಟೇಷನ್ಸು ಇರಲಿಲ್ಲ. ನನಗೆ ತುಂಬಾ ಹೋಪಿತ್ತು, ಆಲ್ ಕರ್ನಾಟಕ ಮಾಡ್ತಾಯಿದ್ದೀನಿ, ಏನಿಲ್ಲ ಅಂದರೂ ಒಂದು ಇನ್ನೂರಿಂದ ಇನ್ನೂರ ಇಪ್ಪತ್ತು ಪ್ಲೇಸಸ್ ಇದೆ ನಮ್ಮ ಕರ್ನಾಟಕದಲ್ಲಿ. ಒಂದೊಂದು ಡಿಸ್ಟಿಕ್ಕಿಗೆ ಐದೈದು ಪ್ಲೇಸ್ ಇಟ್ಕೊಂಡ್ರು ನೂರ ಐವತ್ತಾಯಿತು. ಕೆಲವೊಂದು ಡಿಸ್ಟಿಕ್ ಹಂಪಿ ಆಗಿರಲಿ, ಮತ್ತು ಮಂಡ್ಯ, ಮೈಸೂರು ಆಗಿರಲಿ, ತುಂಬ ದೊಡ್ಡ ದೊಡ್ಡ ಡಿಸ್ಟಿಕ್ಸು. ಆ ಡಿಸ್ಟಿಕ್ಸ್ಗಳಲ್ಲಿ ಜಾಸ್ತಿ ಪ್ಲೇಸಸ್ ಇರುತ್ತೆ. ನಮ್ಮ ಬಾಗಲಕೋಟ್ನ ಬದಾಮಿ, ಆ ರೀತಿ ಪ್ಲೇಸಸಲ್ಲಿ ಜಾಸ್ತಿ ಇರುತ್ತೆ. ಅಂದರೂ ಇನ್ನೂರು ಇನ್ನೂರ ಇಪ್ಪತ್ತು ವೀಡಿಯೋ ಹಿಡ್ಕೊಂಡ್ರು ಇನ್ನೂರ ಇಪ್ಪತ್ತರಲ್ಲಿ ಒಂದು ವೀಡಿಯೋ ವೈರಲ್ ಆಗುತ್ತೆ. ಒಂದು ವೀಡಿಯೋ ವೈರಲ್ ಹೋದರೆ ನಾನು ರೀಚ್ ಆಗ್ತೀನಿ, ಜನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ನಾನು ಆಲ್ ಕರ್ನಾಟಕ ಮುಗಿದ ಮೇಲೆ ನೆಕ್ಸ್ಟು ಬೇರೆ ಸ್ಟೇಟ್ಗಳಿಗೆಲ್ಲ ಹೋದರೆ ಚೆನ್ನಾಗಿರುತ್ತೆ. ಜನಕ್ಕೆ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು, ಜನಕ್ಕೆ ನಾನು ರೀಚ್ ಆಗಬೇಕು ಅನ್ನೋಂಥ ಮೈಂಡ್ಸೆಟ್ ಇದ್ದಿದ್ದು ನನಗೆ ಮಾತ್ರ. ನಮ್ಮ ಅಣ್ಣ ಮೈಂಡ್ಸೆಟ್ಟು, ನೀನು ಹೋಗು, ನೀನು ಎಕ್ಸ್ಪೀರಿಯನ್ಸ್ ಮಾಡು, ನೀನು ತಿಳ್ಕೊ, ನೀನು ನೋಡು, ನೀನು ನೋಡದೇ ಇರೋ ತುಂಬ ಇದೆ ಆಲ್ ಕರ್ನಾಟಕ ಟೂರಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನೇನು ಬೇಕು, ಗೈಡು, ರೂಟ್ ಮ್ಯಾಪು, ಯಾವ ಡಿಸ್ಟಿಕ್ ಆದಮೇಲೆ ಯಾವ ಡಿಸ್ಟಿಕ್ ಹೋಗಬೇಕು, ಯಾವ ಯಾವ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಆ ಪ್ಲೇಸ್ನ ಕತೆ ಏನು, ಹಿಸ್ಟ್ರಿ ಏನು, ಇದನ್ನೆಲ್ಲ ನಾನು ರೆಡಿ ಮಾಡ್ಕೋತಾ ಇರಬೇಕಾದ್ರೆ, ಅದ್ರ ಬಗ್ಗೆ ನಾನೆಲ್ಲ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ನಂಗೆ ಹೆಲ್ಪ್ ಮಾಡಿದ್ದು ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮ. ನಮ್ಮ ಅಣ್ಣನ ನೀವೆಲ್ಲ ನೋಡಿರ್ತೀರ ಲಾಗ್ಗಳಲ್ಲಾಗಿರಲಿ ಮತ್ತು ರೀಲ್ಸ್ಗಳಲ್ಲಾಗಿರಲಿ. ಅಂದರೆ ಈ ಥರ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸ್ಟೋರಿ ಎಲ್ಲ ಹಾಕ್ತಾ ಇರ್ತೀನಿ, ನೋಡಿರ್ತೀರ. ಆದರೆ ನಮ್ಮ ತಮ್ಮನ ನೋಡಿಲ್ಲ, ಅವರನ್ನು ಕೂಡ ತೊಗೊಂಡು ಬರ್ತೀನಿ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ. ಅವರನ್ನು ಲಾಗ್ಗಳಲ್ಲಿ ತೊಗೊಂಡು ಬರ್ತೀನಿ. ಡೈಲಿ ಲಾಗ್ ಮಾಡ್ತೀನಲ್ಲ, ಅವಾಗ ಎಲ್ಲರೂ ಕೂಡ ಬರ್ತಾರೆ. ಆವಾಗ ನಿಮಗೆ ಒಬ್ಬೊಬ್ಬರೇ ಪರಿಚಯ ಆಗ್ತಾ ಹೋಗ್ತಾರೆ. ಸದ್ಯಕ್ಕೆ ತಮ್ಮನೇಲೂ ಟೈಟಲ್ಲು ನೋಡ್ಕೊಂಡು ಬಂದಿರ್ತೀರ. ಇದನ್ನೇನಪ್ಪ ಇದನ್ನು ಕೊಯ್ತಾ ಇದ್ದಾನೆ, ಇದನ್ನೇನೋ ಬೇರೆನೇ ಹೇಳ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ಇಷ್ಟೆಲ್ಲ ಹೇಳಬೇಕು ಅಂತ ತುಂಬ ದಿವಸದಿಂದ ಕಾಯ್ತಾ ಇದ್ದೆ, ಬಟ್ ಇವತ್ತು ಅದಕ್ಕೆ ಒಂದು ಕಾಲ ಕೂಡ ಬಂತು, ಇವತ್ತು ಹೇಳ್ತಾ ಇದ್ದೀನಿ. ತಮ್ಮನೇಲ್ಗೆ ಬರೋದಾದರೆ, ಹೌದು, ನಿಜವಾಗ್ಲೂ ನಾನು ಇಷ್ಟು ದಿವಸ ಕಷ್ಟಪಟ್ಟಿದ್ದಕ್ಕೆ ಆಲ್ ಕರ್ನಾಟಕ ಅಲ್ಲಿ ಇಲ್ಲಿ ಡೈಲಿ ಲಾಗಿಂಗು, ಜೊಮ್ಯಾಟೊ ಡೆಲಿವರಿ ಮಾಡೋದು, ರೀಲ್ಸು, ಏನೇನೋ ಎಲ್ಲನೂ ಟ್ರೈ ಮಾಡಿದೆ. ಇದೆಲ್ಲವನ್ನು ಟ್ರೈ ಮಾಡಿದಾಗ ಸ್ವಲ್ಪ ಜನ ಕೈ ಹಿಡಿದ್ರು. ಅಂದರೆ ಜನಕ್ಕೆ ಸ್ವಲ್ಪ ಜನಕ್ಕೆ ಇಷ್ಟ ಆಯಿತು. ಆರು ಸಾವಿರ ಹತ್ತತ್ರ ಫಾಲೋವರ್ಸ್ ಇದ್ದಾರೆ ಫೇಸ್ಬುಕ್ಕಲ್ಲಿ. ಆರು ಸಾವಿರ ಫಾಲೋವರ್ಸು ಫೇಸ್ಬುಕ್ಕಲ್ಲಿ ಇರೋದ್ರಿಂದ ಫೇಸ್ಬುಕ್ಕಿಂದ ರೆವೆನ್ಯೂ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಅದರದ್ದು ಸ್ಕ್ರೀನ್ಶಾಟು ಕೂಡ ನಾನು ನಿಮಗೆ ಸೈಡಲ್ಲಿ ಹಾಕಿರ್ತೀನಿ. ಇದು ಬರೀ ಜಸ್ಟ್ ಈ ತಿಂಗಳದ್ದು, ಅಂದರೆ ಒಂದನೇ ತಾರೀಕಿಂದ ಇಲ್ಲಿವರೆಗೂ ಜನ್ರೇಟ್ ಆಗಿರುವಂಥ ರೆವೆನ್ಯೂ. ತುಂಬ ದಿವಸ ಆಯಿತು ಸ್ಟಾರ್ಟ್ ಆಗಿ. ಅಂದರೆ ಬರೀ ಸ್ಟಾರ್ಸಿಂದ ನಮಗೆ ಅರ್ನಿಂಗ್ ಬರ್ತಾಯಿತ್ತು. ಆ ಸ್ಟಾರ್ಸಿಂದ ಬರ್ತಾ ಇರುವಂಥ ಅರ್ನಿಂಗು ನಿಮಗೆ ಗೊತ್ತಿರುತ್ತೆ, ಯಾರಾದರೂ ಯೂಟ್ಯೂಬು ಫೇಸ್ಬುಕ್ಕು ಮಾಡ್ತಾಯಿದ್ರೆ ಸ್ಟಾರ್ಸಿಂದ ಯಾರು ಕೂಡ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಖರ್ಚು ಮಾಡಿಬಿಟ್ಟು ನಮಗೆ ಸ್ಟಾರ್ಸ್ನ ಸೆಂಡ್ ಮಾಡೋದಿಲ್ಲ. ಆದರೆ ಇತ್ತೀಚೆಗೆ ಕಳೆದ ಒಂದು ವೀಕಲ್ಲಿ ಇನ್ಸ್ಟ್ರೀಮ್ ಆ್ಯಡ್ಸು, ರೀಲ್ಸು ಮತ್ತು ಫೋಟೋಸು ಅದರ ಮೇಲೆಲ್ಲ ರೆವೆನ್ಯೂ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇದರ ಮೇಲೆಲ್ಲ ರೆವೆನ್ಯೂ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತಂದರೆ ನಾವು I can earn big ಅಂತ ನನಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ನಾನು ದೊಡ್ಡದಾಗಿ ಈ ಒಂದು ಫೇಸ್ಬುಕ್ಕಿಂದ ಪೇಮೆಂಟ್ ತೊಗೋಬೋದು ಅಂತ ಅನ್ನಿಸ್ತು. ಅದಕ್ಕೆ ಅದನ್ನು ನಿಮ್ಮ ಹತ್ರ ಕೂಡ ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇರುವಂಥ ಉದ್ದೇಶ.
ತುಂಬ ಜನಕ್ಕೆ ಗೊತ್ತು, ನಾನು ತುಂಬ ದಿವಸದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ರೀಲ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಪ್ರೊಫೈಲ್ನ ಹೋಗಿ ಒಂದು ಸಲ ಚೆಕ್ ಮಾಡಿ. ಫೇಸ್ಬುಕ್ಕಲ್ಲಿ MADHU SHANTAPPA ಅಂತಲೇ ಇದೆ, ಎಲ್ಲ ಕಡೆ ಕೂಡ MADHU SHANTAPPA ಅಂತಲೇ ಇರೋದು ನನ್ನ ಒಂದು ಪ್ರೊಫೈಲು. ಇನ್ ಕೇಸ್ ಏನಾದರೂ ನಿಮಗೆ ಕ್ವಶನ್ಸ್ ಇದ್ದರೆ ಅಥವಾ ಏನಾದರೂ ಕೇಳಬೇಕು ಅಂತ ಅನಿಸಿದ್ರೆ ಡಿ ಎಮ್ ಮಾಡ್ಬೋದು ಇನ್ಸ್ಟಾದಲ್ಲಿ. MADHU SHANTAPPA ಅಂತಲೇ ಇರೋದು ಇನ್ಸ್ಟಾದಲ್ಲೂ ಕೂಡ. ಸೇಮ್ ಇನ್ಸ್ಟಾ, ಫೇಸ್ಬುಕ್ ಮತ್ತು ಯೂಟ್ಯೂಬು ಮೂರೂ ಕಡೆ ಕೂಡ ಸೇಮ್ ಹೆಸರು ಇರುವಂಥದ್ದು. ನೀವು ಇನ್ಸ್ಟಾದಲ್ಲಿ ಬಂದು ಡಿ ಎಮ್ ಮಾಡಿದ್ರೆ ನೀವು ಕೇಳಿರುವಂಥ ಪ್ರಶ್ನೆಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಆ ವಿಡಿಯೋ ಆದ ತಕ್ಷಣ ನಾನು ಲಾಗಿಂಗ್ ಡೈಲಿ ಲಾಗಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಯಾರೂ ಕ್ವಶನ್ನೇ ಕೇಳಿಲ್ಲ, ಯಾರೂ ಪ್ರಶ್ನೆನೇ ಕೇಳಿಲ್ಲ ಅಂತಂದರೆ ಇದೆಲ್ಲ ಮಾಮೂಲಿಯಾಗಿ ನಾನು ನಾಳೆಯಿಂದ ನನ್ನ ಒಂದು ಡೈಲಿ ಲಾಗಿಂಗ್ ಸ್ಟಾರ್ಟ್ ಮಾಡ್ತೀನಿ. ನಾಡಿದ್ದಿಂದ ಅಪ್ಲೋಡ್ ಆಗುತ್ತೆ. ಮತ್ತು ಇನ್ನೂ ಏಳೆಂಟು ಡಿಸ್ಟಿಕ್ಕು ಉಳಿದಿದೆಯಲ್ಲ, ಅಲ್ಪ ಸ್ವಲ್ಪ ಏಳೆಂಟು ವೀಡಿಯೋಸ್ ಉಳಿದಿದೆಯಲ್ಲ, ಆ ವೀಡಿಯೋಸ್ನ ಯಾವಾಗ ಅಪ್ಲೋಡ್ ಮಾಡ್ತೀಯಾ ಗುರು ಅಂತ ಕೇಳಿದ್ರೆ ಅದನ್ನು ಎವ್ರಿ ಥರ್ಸ್ಡೇ ಮತ್ತು ಸಂಡೇ ಅಪ್ಲೋಡ್ ಮಾಡ್ತೀನಿ. ಅಂದರೆ ಪ್ರತಿ ಗುರುವಾರ ಭಾನುವಾರ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ ಆ ಒಂದು ವೀಡಿಯೋಸ್. ಅದನ್ನು ಅಪ್ಲೋಡ್ ಮಾಡಿ ಮಾಡಿ ಅದನ್ನು ಅದು ಖಾಲಿ ಆಗೋವರೆಗೂ ಕೂಡ, ಅಂದರೆ ಆಲ್ ಕರ್ನಾಟಕ ಕಂಪ್ಲೀಟ್ ಆಗೋವರೆಗೂ ಕೂಡ ಗುರುವಾರ ಭಾನುವಾರ ಬೆಳಿಗ್ಗೆ ಅದು ಬರುತ್ತೆ. ಏಳು ಹದಿನೈದು ಅಥವಾ ಏಳುವರೆ ಈ ಥರ ಸ್ಪೆಸಿಫಿಕ್ ಆಗಿ ನಂದೇ ಟೈಮ್ ಇದೆಯಲ್ಲ ಗುರು, ಆ ಟೈಮ್ಗೆ ಬಿಡ್ತೀನಿ. ಡೈಲಿ ಲಾಗಿಂಗ್ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಕೇಳಿದ್ರೆ, ಡೈಲಿ ಲಾಗಿಂಗು ಪ್ರತಿ ದಿವಸನೂ ಕೂಡ ಬರುತ್ತೆ. ಪ್ರತಿ ದಿವಸನೂ ಡೈಲಿ ಲಾಗಿಂಗು ಸಂಜೆ ಆರು ಗಂಟೆ ಬರುತ್ತೆ. ಆರರಿಂದ ಹೆಚ್ಚು ಕಡಿಮೆ ಆರೂವರೆ ಈ ಒಂದು ಟೈಮ್ ಗ್ಯಾಪಲ್ಲೇ ಬರುತ್ತೆ. ಆರು ಗಂಟೆ ಬರುತ್ತೆ ಡೈಲಿ ಸಂಜೆ ಆರು ಗಂಟೆಗೆ ನನ್ನ ಒಂದು ಡೈಲಿ ಲಾಗ್ ಬರುತ್ತೆ. ಈಗಾಗಲೇ ನೀವೆಲ್ಲ ಮಿನಿ ಲಾಗ್ ನೋಡ್ತಾ ಇದ್ದೀರಾ, ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾದಲ್ಲಾಗಲಿ ಎಲ್ಲ ಕಡೆನೂ ಮಿನಿ ಲಾಗ್ ಬರ್ತಾ ಇದೆ. I hope ಈ ಲಾಗ್ಸು ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ನನಗೆ ತುಂಬ ಜನ ಹೇಳಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, ಫೋನು ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದೆಯಾ, ಚೆನ್ನಾಗಿ ಮಾಡು ಅಂತ ಹೇಳ್ಬಿಟ್ಟು. ಇನ್ಸ್ಟಾದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಈ ಮಿನಿ ಲಾಗಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ, ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದನ್ನು ಕಂಟಿನ್ಯೂಸ್ ಆಗಿ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಿನಿ ಲಾಗ್ ಸ್ಟಾರ್ಟ್ ಮಾಡಿದಾಗ ಇನ್ಸ್ಟಾದಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನೀನು ಬೆಳಿತೀಯ ಗುರು, ನಂಗೆ ಗೊತ್ತು ನಿನ್ನ ಭವಿಷ್ಯ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ ಒಂದು ಕಮೆಂಟ್ನ ನೋಡಿದಾಗಂತೂ ನನಗಂತೂ ತುಂಬಾ ಖುಷಿ ಆಯಿತು. ಈ ಥರ ಕಮೆಂಟ್ಸು ಸಾಕಷ್ಟು ಮುಂಚೆ ಎಲ್ಲ ತೊಗೊಂಡಿದ್ದೀನಿ, ಆದರೆ ಅದು ಯಾವುದು ಕೂಡ ನನ್ನ ಓನ್ ಕಂಟೆಂಟ್ ಅಲ್ಲ. ಅಂದರೆ ನಾನು ಬೇರೆ ಪ್ಲೇಸ್ಗೆ ಹೋಗಿ ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದಾಗ, ಆ ಪ್ಲೇಸ್ ಬಗ್ಗೆ ಹೇಳಿದಾಗ ಬಂದಂಥ ಕಮೆಂಟ್ಗಳು. ಫಾರ್ the first time ಇದು ನಾನೇನೋ ಮಾಡಿದ್ದೀನಿ, ನನ್ನ ಸ್ವಂತ, ಅಂದರೆ ನಾನು ತಲೆ ಓಡಿಸಿ ನಾನು ಮಾಡಿರೋಂಥ ಕಂಟೆಂಟು ನನ್ನ ಒಂದು ಡೈಲಿ ಲೈಫ್ನ ತೋರಿಸಿದಾಗ ಮಾಡಿರುವಂಥ ಕಮೆಂಟ್ ಅಂದರೆ ಅದು ಇದೇ ಫಸ್ಟ್ ಟೈಮು. ತುಂಬಾ ಖುಷಿ ಆಯಿತು ಅವರು ಕಮೆಂಟ್ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದ. ಅದೇ ಹೇಳಿದ್ನಲ್ಲ, ಡಿ ಎಮ್ ಮಾಡಿ ಏನಾದರೂ ಪ್ರಶ್ನೆಗಳಿದ್ದರೆ, ಏನಾದರೂ ಕೇಳೋದಿದ್ರೆ, ಅಥವಾ ನಿಮ್ದು ಏನಾದರೂ ಸಜೆಷನ್ ಇದ್ದರೆ, ಈ ಥರ ಬೇಡ, ಈ ಥರ ಮಾಡು, ಇದೇ ಚೆನ್ನಾಗಿದೆ, ಇದು ಮಾಡಬಾರ್ದಾಗಿತ್ತು, ಇದು ಮಾಡಬಾರ್ದು, ಆ ಥರ ಏನೇ ಇದ್ದರೂ ಕೂಡ ಇನ್ಸ್ಟಾದಲ್ಲಿ ಡಿ ಎಮ್ ಮಾಡಿ MADHU SHANTAPPA ಅಂತ ಟೈಪ್ ಮಾಡಿದ್ರೆ ಸಿಗುತ್ತೆ.
ಹೌದು, ಇಷ್ಟೆಲ್ಲ ಕರೆಕ್ಟು. ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ದುಡ್ಡು ಅರ್ನ್ ಮಾಡಿದ್ಯಾ ಇಲ್ಲಿವರೆಗೂ ಅಂತ ಕೇಳಿದ್ರೆ, ಲಾಸ್ಟು ಫಿಫ್ಟೀನ್ ಡೇಸಿಂದ ನನಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗಿದ್ದು, ಅಂದರೆ ರೆವೆನ್ಯೂ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು. ಇಲ್ಲಿವರೆಗೂ ಕೂಡ ಒನ್ ಡಾಲರ್ ಕಂಪ್ಲೀಟ್ ಆಗಿದೆ. ಅದೊಂದು ತುಂಬ ಖುಷಿ ವಿಚಾರ. ಒನ್ ಡಾಲರ್ ಕಂಪ್ಲೀಟ್ ಆಗಿದೆ. ನೀವೆಲ್ಲ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈ ಒಂದು ರೀಲ್ಸ್ ಆಗಿರಲಿ, ಈ ಒಂದು ಡೈಲಿ ಲಾಗ್ಸ್ ಆಗಿರಲಿ, ಎಲ್ರಿಗೂ ಕೂಡ ನೀವು ಜಾಸ್ತಿ ಜನಕ್ಕೆ ಶೇರ್ ಮಾಡಿದ್ರೆ, ನೀವು ಸಪೋರ್ಟ್ ಮಾಡಿದ್ರೆ, ಡೈಲಿ ನನ್ನ ವೀಡಿಯೋಸ್ನ ನೋಡಿದ್ರೆ, ಈ ಥರ ಏನಾದರೂ ಮಾಡಿದರೆ ನಾನು ಮಂತ್ಲಿ ಅದನ್ನು ಅರ್ನ್ ಮಾಡ್ಬೋದು. Because ಅಂದರೆ ಹೆಂಗಂದರೆ ಮಂತ್ಲಿ ನಾನು ತೊಗೋಬೋದು ಅಂತ. ಇಲ್ಲಾಂದರೆ ನಾನು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದು ಪೇಮೆಂಟ್ ಆಗುತ್ತೆ. ಅದು ಹಂಡ್ರೆಡ್ ಡಾಲರ್ ಆಗೋವರೆಗೂ ಕಾಯಬೇಕಲ್ಲ, ಅದು ಬರಬೇಕಂದ್ರೆ ಮೂರು ತಿಂಗಳಿಗೂ ನಾಲ್ಕು ತಿಂಗಳಿಗೂ ಹಂಡ್ರೆಡ್ ಡಾಲರ್ ಆಗುತ್ತೆ. ಇದೇ ಪರಿಸ್ಥಿತಿ ಇದ್ದರೆ ಸ್ವಲ್ಪ ಎಲ್ಲರೂ ಕೂಡ ಹೆಲ್ಪ್ ಮಾಡಬೇಕು ಅನ್ನುವಂಥ ಮನೋಭಾವನೆ ಇದ್ದವರು ಫ್ರೆಂಡ್ಸು, ಫ್ಯಾಮಿಲಿ ಮತ್ತು ನಿಮ್ಮ ಗ್ರೂಪ್ಸ್ ಎಲ್ಲ ಇರುತ್ತಲ್ಲ ಗುರು, ಬಾಯ್ಸ್ ಅಡ್ಡ ಆ ಥರ ಗ್ರೂಪ್ಸ್ ಎಲ್ಲ ಇರುತ್ತಲ್ಲ ನಿಮ್ಮದು ಫ್ರೆಂಡ್ಸು, ಅಲ್ಲೆಲ್ಲ ಶೇರ್ ಮಾಡಿರಿ, ಫ್ಯಾಮಿಲಿ ಗ್ರೂಪ್ಸು ಶೇರ್ ಮಾಡಿರಿ. ಈ ಕಂಟೆಂಟ್ನ ಇವರೇ ನೋಡ್ಬೋದು ಅವರೇ ನೋಡ್ಬೋದು ಅಂತಿಲ್ಲ, ಫ್ಯಾಮಿಲಿಯ ಪ್ರತಿಯೊಬ್ಬ ವ್ಯಕ್ತಿ ಕೂಡ ನೋಡ್ಬೋದು. ಆ ಥರ ಕಂಟೆಂಟ್ಸು ಇವಾಗ ನಾನು ಮಾಡ್ತಾ ಇರೋದು. ಡೈಲಿ ಲಾಗ್ಸಲ್ಲಿ ಯಾವುದೇ ರೀತಿಯಾಗಿರುವಂಥ ಅವ್ರು ನೋಡಬಾರ್ದು ಇವ್ರು ನೋಡಬಾರ್ದು ಅನ್ನುವಂಥ ಲಾಗ್ಸು, ವರ್ಡ್ಸು, ಕಾನ್ಸೆಪ್ಟು, ಕಂಟೆಂಟು ಇಲ್ಲ. ನನ್ನ ರಿಯಲ್ ಲೈಫಲ್ಲಿ ಏನು ನಡೆಯುತ್ತೋ ರಾ ತೋರ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನಾಗುತ್ತೋ ಅದನ್ನೇ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ನಿಮ್ಮ ಮುಂದೆ ತೊಗೊಬರೋದು ಅಷ್ಟೇ ಕೆಲಸ. ಬೇರೆ ಏನೂ ಮಾಡ್ತಾಯಿಲ್ಲ. ಅದಕ್ಕೇನು ಮಸಾಲೆ ಹಾಕಿ, ಅದಕ್ಕೇನು ಕಾನ್ಸೆಪ್ಟ್ ರೆಡಿ ಮಾಡಿ, ಆ ಥರ ಏನೂ ಇಲ್ಲ. ಎಲ್ಲವೂ ಕೂಡ ನ್ಯಾಚುರಲ್ ರಿಯಲ್ ಆಗಿ ಏನಿದೆ ಅದನ್ನೇ ನಿಮ್ಮ ಮುಂದೆ ತೊಗೊಂಬರುವಂಥ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಇಲ್ಲಿಂದ ತುಂಬಾ ಆಗುತ್ತೆ ನಿಮ್ಮ ಸಪೋರ್ಟ್ ಮಾತ್ರ. ಇಲ್ಲಿವರೆಗೂ ಕೂಡ ನಾನು ಈ ರೀತಿ ವೀಡಿಯೋಸ್ನ ಮಾಡಿ ನೀವು ಸಪೋರ್ಟ್ ಮಾಡಲೇಬೇಕು, ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿದ್ರೇ ವೀಡಿಯೋಸ್ ಮಾಡ್ತೀನಿ ಈ ಥರ ಎಲ್ಲೂ ಕೂಡ ಹೇಳಿಲ್ಲ, ಹೇಳೋದು ಇಲ್ಲ. ಏನಕ್ಕಂದರೆ ಒಳ್ಳೆ ಕಂಟೆಂಟ್ ಕೊಟ್ಟರೆ ಜನ ಇಷ್ಟಪಡ್ತಾರೆ ಅನ್ನೋದು ನನ್ನ ಒಂದು ನಂಬಿಕೆ. ಒಳ್ಳೆ ಕಂಟೆಂಟ್ ನಾವು ಕೊಡಬೇಕು, ಆವಾಗ ಅವ್ರನ್ನ ಕೇಳಬೇಕು, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ ಅಂತ. ಇವಾಗ ನಂಗೆ ಅನ್ನಿಸ್ತಾ ಇದೆ, ಇವಾಗ ಬರ್ತಾ ಇರೋವಂಥ content daily vlogging, mini vlogging ಎಲ್ಲವೂ ಕೂಡ ಚೆನ್ನಾಗಿರೋ ಕಂಟೆಂಟು ಅಂತ ನಂಗೆ ಅನ್ನಿಸ್ತಾ ಇದೆ. ಹೀಗಾಗಿ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ, ಇವಾಗ ಕೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇನಾಗಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದೇನು ಅಂತಂದರೆ, ತುಂಬ ಜನ ನನ್ನ ಹತ್ರ ಫೇಸ್ಬುಕ್ಕಲ್ಲಿ ಆರು ಸಾವಿರ ಫಾಲೋವರ್ಸ್ ಇದ್ದಾರೆ. ಈ ಆರು ಸಾವಿರ ಫಾಲೋವರ್ಸಲ್ಲಿ ಫೇಸ್ಬುಕ್ಕಿಂದ ಯೂಟ್ಯೂಬಲ್ಲಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿದವರು ಬರೀ ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಅಷ್ಟೇ. ಈ ಆರು ಸಾವಿರ ಜನನು ನನಗೇನಾದರೂ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ ಫಾಲೋ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಪ್ಲೀಸ್ ಫಸ್ಟ್ ಹೋಗಿ ನೀವೆಲ್ಲರೂ ಕೂಡ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ದು ರೆವೆನ್ಯೂ ಸ್ಟಾರ್ಟ್ ಆಗೋದಿದೆ, ಇನ್ನೇನು ಇಷ್ಟರಲ್ಲೇ ಸ್ಟಾರ್ಟ್ ಆಗುತ್ತೆ. ಅದು ಸ್ಟಾರ್ಟ್ ಆದಾಗ ಕೂಡ ನಾನು ನಿಮಗೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅದನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಡೈಲಿ ಲಾಗ್ ಮಾಡ್ತಾ ಇರೋದಲ್ಲ, ಅದಕ್ಕಾಗಿ. ಇನ್ನೊಂದು ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬರುತ್ತೆ, ಯಾಕೆ ಗುರು ಡೈಲಿ ಲಾಗಿಂಗ್ ಮಾಡ್ತಾ ಇದೀಯಾ, ನೀನು ಎಕ್ಸ್ಪ್ಲೋರ್ ಮಾಡ್ತಾ ಇರುವಂತಹ ಕಂಟೆಂಟ್ ಕ್ರಿಯೇಟರು, ಟ್ರಾವೆಲ್ ಲಾಗರು, ನೀನು ಟ್ರಾವೆಲ್ ಲಾಗಿಂಗ್ನೇ ಮಾಡಬೇಕಾಗಿತ್ತು, ಚೆನ್ನಾಗಿರ್ತಿತ್ತು ಅಂತ ಅನ್ಬೋದು. ಸೊ ಅದಕ್ಕೆ ಎಷ್ಟೊತ್ತು ನಿಮಗೆ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ಅರ್ಥ ಆಗಿರುತ್ತೆ. ಆ ಒಂದು ಆಲ್ ಕರ್ನಾಟಕ ಟೂರ್ನ ಮಾಡಬೇಕಾದ್ರೆ ಎಷ್ಟೆಲ್ಲ ಸಪೋರ್ಟ್ ಇತ್ತು, ಎಷ್ಟೆಲ್ಲ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೆಲ್ಲ ಕೆಲಸ ನಡೀತಾ ಇತ್ತು. ನಾನು ಬರೀ ಹೋಗಿ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೆ, ನನಗೆ ಅದನ್ನೆಲ್ಲ ಕೊಟ್ಟಿದ್ದು, ಅದನ್ನೆಲ್ಲ ಗೈಡ್ ಮಾಡಿದ್ದು, ಇಷ್ಟೆಲ್ಲ ಮಾಡ್ತಾಯಿದ್ರು ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡ್ತಾ ಇದ್ದಾಗ ಅದಕ್ಕೆ ಬೇಕಾದಂಥ ದುಡ್ಡು ಕೂಡ ನಮ್ಮ ಅಣ್ಣನೇ ಕೊಟ್ಟಿದ್ದು. ಇವಾಗ ಸದ್ಯಕ್ಕೆ ಅಷ್ಟೆಲ್ಲ ಖರ್ಚು ಮಾಡಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಬೇರೆ ಪ್ಲೇಸ್ಗಳಿಗೆ ಓಡಾಡೋದಕ್ಕೆ ಅಷ್ಟೆಲ್ಲ ನನ್ನ ಹತ್ರ ಟೈಮ್ ಇಲ್ಲ, ನನ್ನ ಹತ್ರ ಅಷ್ಟು ದುಡ್ಡು ಕೂಡ ಇಲ್ಲ. ಡೈಲಿ ಲಾಗಿಂಗ್ ಮಾಡ್ತಾ ಹೋಗೋಣ. ಡೈಲಿ ಲಾಗಿಂಗ್ ಮಾಡ್ತಾ ಮಾಡ್ತಾನೆ ನಿಮಗೆ ಪೂರ್ತಿ ಏನೇನು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಇಂಡಿಯಾದಲ್ಲಿರುವಂಥ ಪ್ರತಿಯೊಂದು ಪ್ಲೇಸ್ನು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ ಡೈಲಿ ಲಾಗಿಂಗ್ ಮಾಡ್ತಾನೆ. ಹೆಂಗಂದರೆ ಇವಾಗ ಡೈಲಿ ಲಾಗಿಂಗ್ ಮಾಡ್ತಾ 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 ಮೂರು ತಿಂಗಳಿಗೋ ಆರು ತಿಂಗಳಿಗೋ ಈ ಥರ ಒಂದೊಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ಒನ್ ಟೈಮ್ಗೆ ಒಂದೇ ಪ್ಲೇಸು, ಇದು ಈ ಥರ ಒಂದೇ ಸ್ಟ್ರೆಚಲ್ಲಿ ಆಲ್ ಇಂಡಿಯಾ ಮಾಡ್ತೀನಿ, ಆ ಥರ ಎಲ್ಲ ಇಲ್ಲ. ನಾನು ಮುಂದೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತಾ ಹೋಗೋಣ, ಅದ್ರ ಬಗ್ಗೆ ಏನಿಲ್ಲ. ಇವಾಗ ಸದ್ಯಕ್ಕೆ ಮಾತ್ರ ಇದಕ್ಕೆ ಫಿಕ್ಸ್ ಆಗಿದ್ದೀನಿ. ಕೇಳಿ, ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ವಿಡಿಯೋ ನೋಡಿ ಹಾಗೆ ಹೋಗೋದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕ ಕೂತವ್ರಿಗೂ ತಲೆ ಮೇಲೆ ಒಂದು ಹೊಡೆದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಅವ್ರಿಗೂ ಕೂಡ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಲಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆವಾಗ ನಮ್ಮ ವಿಡಿಯೋಸ್ ನಿಮಗೆ ಬರುತ್ತೆ. Wait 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 ಒಂದು ಅಪ್ಡೇಟ್ ಹೇಳಬೇಕಿತ್ತು. ಏನಂತಂದರೆ, ನಾವು ಮಿಡಲ್ ಕ್ಲಾಸ್ ಅಂತ ಹೇಳ್ಬಿಟ್ಟು ಒಂದು ಪೇಜ್ನ ಓಪನ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ನನಗೆ ಗೊತ್ತಿರೋ ಥರ, ನನಗೆ ತಲೆಯಲ್ಲಿ ಬಂದಿರುವಂಥ ವಿಚಾರಗಳು, ನನಗೆ ಅನಿಸಿದಂಥ ಒಂದಷ್ಟು ವಿಷಯಗಳನ್ನು ಅಲ್ಲಿ ರೀಲ್ಸ್ ಮಾಡಾಕ್ತಾ ಇದ್ದೀನಿ. ಮಬ್ ಮಾಡ ಅಂತ ಒಂದು ಸಿರೀಸ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೂಡ ನೋಡಿದ್ದೀರಾ, ಈಗ ತುಂಬ ಜನ ನೋಡ್ತಾ ಇದ್ದೀರಾ ಅದನ್ನು. Daily three hundred plus views ಹೋಗುತ್ತೆ. ವಿಡಿಯೋ ಬಿಟ್ಟು ಒನ್ ಅವರ್ ಟೂ ಅವರ್ಗೆ ತ್ರೀ ಹಂಡ್ರೆಡ್ ಪ್ಲಸ್ ವ್ಯೂಸ್ ಹೋಗಿರುತ್ತೆ. ಇರೋದು ಇಪ್ಪತ್ತೊಂದು ಫಾಲೋವರ್ಸ್ ಅಷ್ಟೇ. ಅಷ್ಟು ವ್ಯೂಸ್ ಹೋಗುತ್ತೆ ಅಂದರೆ ತುಂಬಾ ಖುಷಿ, ಅಂದರೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಅದನ್ನು ಫಾಲೋ ಮಾಡ್ಕೊಳ್ಳಿ, ಇದನ್ನು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳುವಷ್ಟು ದುರಾಶೆ ಇರುವಂಥ ಮನುಷ್ಯ ನಾನಲ್ಲ. ಅಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದ್ರದ್ದೊಂದು ಕ್ಲಾರಿಟಿ ಕೊಡಬೇಕಿತ್ತಷ್ಟೇ. ಆ ಒಂದು ನಾವು ಮಿಡಲ್ ಕ್ಲಾಸ್ ಅನ್ನುವಂಥ ಒಂದು ಪೇಜಲ್ಲಿ ಬರುತ್ತಲ್ಲ, ಅದೆಲ್ಲವೂ ಕೂಡ ಸ್ಕ್ರಿಪ್ಟೆಡು ಕಂಟೆಂಟು, ಅದನ್ನು ಜನಕ್ಕೆ ಯಾವ ರೀತಿ ತಲುಪಿಸ್ಬೇಕೋ ಆ ರೀತಿ ತಲುಪಿಸ್ತಾ ಇದ್ದೀನಿ. ನನಗೆ ಗೊತ್ತಿರುವಂಥದ್ದು ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ನಡೀತಾ ಇರುವಂಥದ್ದು ಆ ರೀತಿಯ ಒಂದಷ್ಟು ವಿಷಯಗಳನ್ನು ತಲುಪಿಸುವಂಥ ಒಂದು ಪ್ರಯತ್ನ ಅಷ್ಟೇ. ಅದ್ಯಾವುದು ಕೂಡ ಈಗಾಯಿತು ಆಗಾಯಿತು ಅಂತ ನಾನು ನೋಡಿಬಿಟ್ಟು ಎಲ್ಲಿಂದ ತೊಗೊಂಬಂದ್ಬಿಟ್ಟು ಮಾಡಿರೋದಲ್ಲ, ಎಲ್ಲವೂ ಕೂಡ it's my own content. ನಾನೇ ಬರೆದು ನಾನೇ ಅದನ್ನು ಆ್ಯಕ್ಟ್ ಮಾಡಿ ಒಬ್ಬನೇ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಎರಡು ಕ್ಯಾರೆಕ್ಟರ್ ಆಗಲಿ, ಮೂರು ಕ್ಯಾರೆಕ್ಟರ್ ಆಗಲಿ, ಎಷ್ಟು ಕ್ಯಾರೆಕ್ಟರ್ ಬರುತ್ತೋ ಅಷ್ಟು ಕ್ಯಾರೆಕ್ಟರ್ಗಳನ್ನು ಕೂಡ ನಾನು ಒಬ್ಬನೇ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಕ್ಯಾರೆಕ್ಟರ್ಗಳು ಆ್ಯಡ್ ಆಗುತ್ತಾ ಹೋಗುತ್ತೆ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇವಾಗಲೇ ನಿಮಗೆ ಹೋಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಮಾತ್ರ ಫಾಲೋ ಮಾಡ್ಕೊಳ್ಳಿ, ಇಷ್ಟ ಆಗಿಲ್ಲ ಅಂದರೆ ಫಾಲೋವೇ ಮಾಡೋಕ್ಕೆ ಹೋಗಬೇಡಿ ಆ ಒಂದು ಅಕೌಂಟ್ನ.
ಇಷ್ಟ ಆಗೇ ಆಗುತ್ತೆ. ಅದೊಂಥರ ವಿಚಿತ್ರ ಕಂಟೆಂಟು. ಅದು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾ ಜನಕ್ಕೆ ರೀಚ್ ಆಗುತ್ತಲ್ಲ, ಜನ ನೋಡೋದಕ್ಕೆ, ಶೇರ್ ಮಾಡೋದಕ್ಕೆ, ಅದರ ಅದರ ಮೇಲೆ ಟ್ರೋಲ್ಸು, ಅದರ ಮೇಲೆ ಮೀಮ್ಸು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಆವಾಗ ನಿಮಗೂ ಒಂದು ದಿವಸ ರೀಚ್ ಆಗುತ್ತೆ. ಆವಾಗ ನಿಮ್ಗೆ ಅನ್ಸುತ್ತೆ, ಮೊದಲೇ ಹೇಳಿದ್ನಲ್ಲ ಗುರು, ಏನು ಸಖತ್ತಾಗಿದೆ, ಏನು ಗುರು ಇದು ಈ ಥರ ಮಾಡಿದ್ದಾನೆ, ಏನು ಈ ಥರ ಅಂತ ನಿಮಗೆ ಅನಿಸುತ್ತೆ. ಆವಾಗ ಹಾಗೆ ಅನ್ಸೋದಕ್ಕಿಂತ ಇವಾಗಲೇ ನೋಡಿ, ಸ್ವಲ್ಪ ಅದು ಚೆನ್ನಾಗಿದ್ರೆ ಫಾಲೋ ಮಾಡ್ಕೊಳ್ಳಿ, ಚೆನ್ನಾಗಿಲ್ಲ ಅಂದರೆ ಫಾಲೋ ಮಾಡೋಕ್ಕೆ ಹೋಗಬೇಡಿ. ಇವನು ಹೇಳಿದಾನೆ, ಇವನು ರೆವೆನ್ಯೂ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ, ಸಪೋರ್ಟ್ ಮಾಡೋಣ, ಈ ಥರ ಆ ಒಂದು ಪೇಜ್ನ ಯಾರು ಫಾಲೋ ಮಾಡಬೇಡಿ. ಆ ಥರ ಕನ್ಸರ್ನು ಏನಾದರೂ ನನ್ನ ಮೇಲೆ ಚೂರು ಕರುಣೆ ಇದ್ದರೆ ಇದೇ ಪೇಜು MADHU SHANTAPPA ಅಂತ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ, ಇನ್ಸ್ಟಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ಮೂರು ಕಡೆ ಇದನ್ನು ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು. ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಮತ್ತೆ ಸಿಗೋಣ ಡೈಲಿ ಲಾಗಿಂಗಲ್ಲಿ. ಡೈಲಿ ಲಾಗಿಂಗಿಗೆ ಒಂದು ಹೊಸ ಲೈನ್ನ ಆ್ಯಡ್ ಮಾಡಿದ್ದೀನಿ. ಅದೇನಂದರೆ ಇವಾಗ ನೋಡಿ ಆ ಲೈನ್ನ ಹೇಳ್ತೀನಿ ನೋಡಿ. ಏನಂತಂದರೆ, ಹೇ ಗೈಸ್, welcome back. ಇದು ನಮ್ಮ ದಿನ ದಿನದ ಪಯಣ. ಸ್ವಲ್ಪ ಮಜಾ, ಸ್ವಲ್ಪ ಕಷ್ಟ, ಸ್ವಲ್ಪ ಸ್ನೇಹದ ಸಂಬಂಧ. ನಮ್ಮ ದಿನ ಹೀಗೆ ಸಾಗ್ತಾ ಇರುತ್ತೆ, ನೀವು ಕೂಡ ನೋಡ್ತಾ ಇರಿ ನಮ್ಮ ದಿನ ದಿನದ ಪಯಣ. ಇದು ಬಂದ್ಬಿಟ್ಟು ಆ ಒಂದು ಡೈಲಿ ಲಾಗಿಂಗ್ಗೆ ನಾನೇ ಓನಾಗಿ ಕ್ರಿಯೇಟ್ ಮಾಡಿರುವಂಥ ಒಂದು ಲೈನ್ಸು. ಹೇಗಿದೆ, ಚೆನ್ನಾಗಿದೆಯಾ ಇಲ್ವಾ, ಅಥವಾ ಚೇಂಜ್ ಮಾಡ್ಬೇಕಾ, ಇದು ಬೇಡವೇ ಬೇಡ ಗುರು, ನೀನು ಸುಮ್ಮನೆ ಬಂದು ಲಾಗಿಂಗ್ ಮಾಡು ಅಂತ ಹೇಳಿದ್ರೆ ಹಾಗೂ ಮಾಡೋಣ. ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಪ್ರಶ್ನೆಗಳಿದ್ರೆ ಡಿ ಎಮ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ MADHU SHANTAPPA ಅಂತ ಸರ್ಚ್ ಮಾಡಿ. ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾನು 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 ಡೈಲಿ ಲಾಗಿಂಗಲ್ಲಿ ಸಿಗ್ತೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನಾವಿರೋದು ಹೀಗೆ.